ನಮಸ್ಕಾರ ಸ್ನೇಹಿತರೆ, ಸಾಯಂಕಾಲ ಬಿಸಿ ಬಿಸಿ ಟೀ ಅಥವಾ ಕಾಫಿ ಜೊತೆ ಖಾರ ಖಾರವಾಗಿರೋ ಬೆಳ್ಳುಳ್ಳಿ ಮಂಡಕ್ಕಿ ಸೂಪರ್ ಕಾಂಬಿನೇಷನ್ನು. ಈ ಮಂಡಕ್ಕಿ ತಿನ್ನೋದಕ್ಕೆ ಎಷ್ಟು ರುಚಿನೋ ರೆಡಿ ಮಾಡೋದು ಅಷ್ಟೇ ಸುಲಭ. ಉತ್ತರ ಕರ್ನಾಟಕದ ಕಡೆ ಬೆಳ್ಳುಳ್ಳಿ ಮಂಡಕ್ಕಿ ತುಂಬಾ ಫೇಮಸ್ಸು. ಮಂಡಕ್ಕಿ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾನಿಲ್ಲಿ 4ರಿಂದ 5 ಸೇರು ಮಂಡಕ್ಕಿ ತೊಗೊಂಡಿದ್ದೀನಿ. ಒಂದು 6 ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ 1.5 ಕಪ್ಪಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಒಂದು ಬಟ್ಲಷ್ಟು ಶೇಂಗಾ ಹಾಕ್ತಾಯಿದ್ದೀನಿ. ಶೇಂಗಾ ಜಾಸ್ತಿ ಇದ್ದಷ್ಟು ಮಂಡಕ್ಕಿ ತುಂಬ ರುಚಿಯಾಗಿರುತ್ತೆ. ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಶೇಂಗಾನ ಈ ರೀತಿ ಕೈಯಾಡಿಸ್ತಾ ನೀಟಾಗಿ ಕೆಂಪಿಗೆ ಹುರ್ಕೋಬೇಕು. ಈಗ ಒಂದು ಅರ್ಧ ಬಟ್ಲು ಪುಟಾಣಿನ ಹಾಕ್ತಾಯಿದ್ದೀನಿ, ಹುರ್ಗಡ್ಲೆನ. ನೋಡಿ, ಈ ರೀತಿ ನೀಟಾಗಿ ಕೈಯಾಡಿಸ್ತಾನೆ ಇರಬೇಕು. ನೋಡಿ, ಸ್ವಲ್ಪ ಕೆಂಪಗಾಗಿದೆ ಇವಾಗ. ನೀಟಾಗಿ ಕೈಯಾಡಿಸ್ತಾ ಈಗ ಒಂದು ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೋತಾ ಇದ್ದೀನಿ ನಾನು. ನೀಟಾಗಿ ಈ ರೀತಿ ಕೈಯಾಡಿಸ್ತಾ ಕಾಳನ್ನ ಹುರ್ಕೋಬೇಕು. ಇವಾಗ ಒಂದು ಬಟ್ಲಷ್ಟು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಕರಿಬೇವನ್ನ ಕಾಳು ಜೊತೆ ನೀಟಾಗಿ ಹುರ್ಕೋಬೇಕು. ಗ್ಯಾಸ್ ಸಿಮ್ಮಲ್ಲಿಟ್ಟೇ ಹುರಿಬೇಕು. ಇವಾಗ ಒಂದು ಬೆಳ್ಳುಳ್ಳಿ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಮಂಡಕ್ಕಿ ತುಂಬ ರುಚಿಯಾಗಿರುತ್ತೆ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಈ ಥರ ಕೈಯಾಡಿಸ್ತಾ ನೀಟಾಗಿ ಕೆಂಪಗಾಗೋ ಥರ ಹುರ್ಕೋಬೇಕು. ಈಗ ಒಂದು ಅರ್ಧ ಚಮಚದಷ್ಟು ಅರಶಿನದ ಪುಡಿ ಹಾಕ್ಕೋತಾ ಇದ್ದೀನಿ. ಗ್ಯಾಸ್ನ ಪೂರ್ತಿ ಸಿಮ್ಮಲ್ಲಿಟ್ಟು ಒಂದು 4-5 ಚಮಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಖಾರ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ನಾನು. ಖಾರ ಜಾಸ್ತಿ ಇದ್ದಷ್ಟು ಮಂಡಕ್ಕಿ ತುಂಬ ರುಚಿಯಾಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಎಣ್ಣೆ ಬಿಸಿ ಐತಿ ಇವಾಗ. ಬಿಸಿ ಇರೋದ್ರಿಂದ ಮತ್ತೆ ಖಾರ ಸೀದೋಗುತ್ತೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಗ್ಗರಣೆನ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಒಗ್ಗರಣೆ ರೆಡಿ ಆಗಿತ್ತು. ಇವಾಗ ಒಗ್ಗರಣೆನ ಮಂಡಕ್ಕಿಗೆ ಹಾಕ್ಕೊಳ್ಳೋಣ. ಮಂಡಕ್ಕಿಗೆ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಇಲ್ಲಿ ಚಮಚದಿಂದ ಕಲಸೋಕ್ಕೆ ಸರಿ ಆಗಂಗಿಲ್ಲ, ಹಾಗಾಗಿ ನಾನು ಕೈಲೇ ಕಲಿಸ್ತಾ ಇದ್ದೀನಿ. ಕೈಯಿಂದ ಕಲಸೋದ್ರಿಂದ ಉಪ್ಪು ಖಾರ ಮಂಡಕ್ಕಿಗೆ ನೀಟಾಗಿ ಹಿಡ್ಕೊಳ್ಳುತ್ತೆ. ನೀಟಾಗಿ ಎರಡು ಕೈಯಿಂದ ಕಲಿಸ್ಕೋಬೇಕು. ನೀಟಾಗಿ ಕಲಿಸ್ಕೊಂಡಿದ್ದೀನಿ ಇವಾಗ. ಈಗ ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ. ಸಕ್ಕರೆನೂ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೀಟಾಗಿ ಸಕ್ಕರೆ ಪುಡಿ ಹಾಕಿದ ಮೇಲೆ ಎಲ್ಲ ಕಡೆ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ ಇವಾಗ. ಈಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಂಡಕ್ಕಿ ರೆಡಿಯಾಗಿದೆ ಇವಾಗ. ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. Thank you.